Garlic bread ಮಾಡಲು ಬೇಕಾದ ಸಾಮಗ್ರಿಗಳು: ಬ್ರೆಡ್, ಕೊತ್ತಂಬರಿ ಸೊಪ್ಪು, ಉಪ್ಪು, ಚೀಸ್, ಬೆಣ್ಣೆ, ಆರಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸ್. ಒಂದು ಬೌಲ್ಗೆ ಬೆಣ್ಣೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ಆರಗ್ಯಾನೋ ಮತ್ತು ಚಿಲ್ಲಿ ಫ್ಲೇಕ್ಸನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ಬೆಳ್ಳುಳ್ಳಿಯನ್ನು ಈ ರೀತಿಯಾಗಿ ತುರಿದುಕೊಳ್ಳಿ. ಕಲಸಿದ ಮಿಶ್ರಣವನ್ನು ಬ್ರೆಡ್ ಮೇಲೆ ಈ ರೀತಿಯಾಗಿ ಹಚ್ಚಿ. ಈ ರೀತಿಯಾಗಿ ಒಂದು ಬ್ರೆಡ್ಡನ್ನು ಇಟ್ಟು ಸ್ವಲ್ಪ ಚೀಸನ್ನು ತುರಿದು ಹಾಕಿ, ನಂತರ ಇನ್ನೊಂದು ಬ್ರೆಡ್ಡಿಂದ ಮುಚ್ಚಿ ಸ್ವಲ್ಪ ಸಮಯ ಟೋಸ್ಟ್ ಮಾಡಿ. ರುಚಿ ರುಚಿಯಾದ Garlic Bread ಸವಿಯಲು ಸಿದ್ಧ.